ಜನನಿ ನ್ಯೂಸ್ ಚಾನೆಲ್ಗೆ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡುವ ಮೂಲಕ ನಮ್ಮ ಚಾನೆಲ್ಗೆ ಸಹಕರಿಸಿ. ಹೆಚ್ಚಿನ ಮಾಹಿತಿಗಾಗಿ ಸಂಪರ್ಕಿಸಿ ಹರಿಚಿನ್.
ಕಡಿಮೆ ಮಾಡಿ, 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 ಕಡಿಮೆ ಮಾಡಿ. We want justice. We want justice. We want justice.
ಅಂದ್ರೆ ಏಕಾಏಕಿ ವಿದ್ಯಾರ್ಥಿಗಳ ಒಂದು ವಿದ್ಯಾಭ್ಯಾಸದ ಮೇಲೆ ಬರೆಯುವಂತ ಕೆಲಸ ಮಾಡ್ತಾ ಇದ್ದಾರೆ ಸರ್ಕಾರ. ನಮಗೆಲ್ಲ ಗೊತ್ತಿರ್ಬೋದು, ಇವತ್ತಿನ ವಿದ್ಯಾರ್ಥಿಗಳಿಗೆ ಒಂದಲ್ಲ ಒಂದು ರೀತಿಯ ಈ ಸರ್ಕಾರ ಸಮಸ್ಯೆ ಮಾಡ್ತಾನೆ ಬಂದಿರತಕ್ಕಂಥದ್ದು ನಮಗೆಲ್ಲ ಗೊತ್ತಿರ್ಬೋದು. ಬಿ ಕಾಮ್ನ ಶುಲ್ಕ ಕೇವಲ 804 ರೂಪಾಯಿ ಇತ್ತು. ಅದನ್ನು ಏಕಾಏಕಿ 1042 ರೂಪಾಯಿನ ಹೆಚ್ಚಳ ಮಾಡ್ತಾರೆ. ಅಂತಂದ್ರೆ ನಿಮ್ಗೆ ಗೊತ್ತಿರ್ಬೋದು, ಸುಮಾರು 250 ರೂಪಾಯಿನ ಹೆಚ್ಚಳ ಮಾಡ್ತಾರೆ. ಬಡ ಮಕ್ಕಳಿಗೆ ಇವತ್ತು ಏನು ಸರ್ಕಾರ ಕೊಡ್ತಾ ಇದೆ ಅಂತಂದ್ರೆ ಈ ರೀತಿಯ ಒಂದಲ್ಲ ಒಂದು ರೀತಿಯ ಒಂದು ಶುಲ್ಕವನ್ನು ಹೆಚ್ಚಳ ಮಾಡ್ತಕ್ಕಂಥದ್ದಾಗಿರ್ಬೋದು.
ಇದೀವಿ. ಇದು ಎಕ್ಸಾಮ್ ಫೀಸ್ ತುಂಬ ಹೈಕ್ ಆಗಿದೆ ಬಿ ಕಾಮ್ ಅವರಿಗೆ.
ಬಿ ಕಾಮ್ ಅವರಿಗೆ 896ರಿಂದ 1334ವರೆಗೂ ಹೈಕ್ ಆಗಿದೆ. ಅಂದರೆ 32% ಹೈಕ್ ಆಗಿದೆ. ಮತ್ತು ಸೈನ್ಸ್ ಸ್ಟೂಡೆಂಟ್ಸ್ಗೆ 1138ರಿಂದ 1033 ಆಗಿದೆ. BCA ಸ್ಟೂಡೆಂಟ್ಸ್ಗೆ 3580ರಿಂದ 4775. ಹಾಗಾಗಿ 33.38% ಜಾಸ್ತಿ ಆಗಿದೆ. ಹಾಗಾಗಿ ನಾವು ಇಲ್ಲಿ ತಹಸೀಲ್ದಾರ್ ಆಫೀಸಿಗೆ ಬಂದು ಒಂದು ಮನವಿ ಕೊಡ್ತೀವಿ.
ಬೇಕೇ ಬೇಕು, ಕಡಿಮೆ ಮಾಡಿ, ಕಡಿಮೆ ಮಾಡಿ, ಕಡಿಮೆ ಮಾಡಿ, ಕಡಿಮೆ ಮಾಡಿ, ಕಡಿಮೆ ಮಾಡಿ, ಕಡಿಮೆ ಮಾಡಿ. We want justice. We want justice. We want justice.
ಸಂಘಟನೆ ಒಂದು ಸೈದ್ಧಾಂತಿಕ ಭೂಮಿ ಅಂತ ಹೇಳ್ತಾ ಇದ್ದೀವಿ. ಇವತ್ತು ಏನು ಶಾಂತಿಯುತವಾಗಿ ನಮ್ಮ ABVP ವಿದ್ಯಾರ್ಥಿ ಪ್ರತಿಭಟನೆ ಹಮ್ಮಿಕೊಂಡಿದ್ದಾರೋ, ಇವತ್ತು ನಮ್ಮ ದಂಡಾಧಿಕಾರಿಗಳ ಮುಖಾಂತರ ನಮ್ಮ ರಾಜ್ಯಪಾಲರಿಗೆ ನಮ್ಮ ಮನವಿಯನ್ನು ಮತ್ತು ಕುಲಸಚಿವರಿಗೆ ಮನವಿಯನ್ನು ರವಾನೆ ಮಾಡಿದ್ದೇವೆ. ಏನನ್ನ ಸರ್ಕಾರ ಯಾವುದಾದ್ರು ನಮ್ಮ ಶುಲ್ಕವನ್ನು ಕಡಿಮೆ ಮಾಡಿಲ್ಲ ಅಂತಂದ್ರೆ ಮುಂದಿನ ದಿನದಲ್ಲಿ ಬೀದಿಗಿಳಿದು ಉಗ್ರ ಹೋರಾಟವನ್ನು ಮಾಡುವಂತ ಎಚ್ಚರಿಕೆಯನ್ನು ಕೊಡ್ತಾ ಈ ದಂಡಾಧಿಕಾರಿಗಳ ಕಚೇರಿ ಮುಂದೆ ಒಂದು ಪ್ರತಿಭಟನೆ ಹಮ್ಮಿಕೊಂಡಿದ್ದೆವು. ನಮಗೆಲ್ಲ ಗೊತ್ತಿರ್ಬೋದು, ಇವತ್ತು ರಾಜ್ಯ ಸರ್ಕಾರ ಏಕಾಏಕಿ BCom, BSc ಮತ್ತು BBMನ BCA ಮತ್ತು ಎಲ್ಲ ಏನಿವತ್ತು ಉನ್ನತ ಶಿಕ್ಷಣ, ಪದವಿ ಶಿಕ್ಷಣ ಪಡೀತಾ ಇದ್ದಾರೋ ಆ ವಿದ್ಯಾರ್ಥಿಗಳ ಒಂದು ಶುಲ್ಕವನ್ನು ಏಕಾಏಕಿ ಹೆಚ್ಚಳನ ಮಾಡ್ತಕ್ಕಂಥದ್ದು ನಾವು ಸರ್ಕಾರವನ್ನು ಖಂಡಿಸ್ತಾ ಇದ್ದೇವೆ. ಸಂಬಂಧಪಟ್ಟಂತಹ ಉನ್ನತ ಶಿಕ್ಷಣ ಸಚಿವರಿಗೆ ನಾವೊಂದು ಧಿಕ್ಕಾರವನ್ನು ಕೂಗ್ತಾ ಇದ್ದೇವೆ. ಯಾಕಂತಂದ್ರೆ ಏಕಾಏಕಿ ವಿದ್ಯಾರ್ಥಿಗಳ ಒಂದು ವಿದ್ಯಾಭ್ಯಾಸದ ಮೇಲೆ ಬರೆಯುವಂತ ಕೆಲಸ ಮಾಡ್ತಾ ಇದ್ದಾರೆ ಸರ್ಕಾರ. ನಮಗೆಲ್ಲ ಗೊತ್ತಿರ್ಬೋದು, ಇವತ್ತಿನ ವಿದ್ಯಾರ್ಥಿಗಳಿಗೆ ಒಂದಲ್ಲ ಒಂದು ರೀತಿಯ ಈ ಸರ್ಕಾರ ಸಮಸ್ಯೆ ಮಾಡ್ತಾನೆ ಬಂದಿರತಕ್ಕಂಥದ್ದು ನಮಗೆಲ್ಲ ಗೊತ್ತಿರ್ಬೋದು. ಬಿ ಕಾಮ್ನ ಶುಲ್ಕ ಕೇವಲ 804 ರೂಪಾಯಿ ಇತ್ತು. ಅದನ್ನು ಏಕಾಏಕಿ 1042 42 ರೂಪಾಯಿನ ಹೆಚ್ಚಳ ಮಾಡ್ತಾರೆ. ಅಂತಂದ್ರೆ ನಿಮ್ಗೆ ಗೊತ್ತಿರ್ಬೋದು, ಸುಮಾರು 250 ರೂಪಾಯಿನ ಹೆಚ್ಚಳ ಮಾಡ್ತಾರೆ. ಬಡ ಮಕ್ಕಳಿಗೆ ಇವತ್ತು ಏನು ಸರ್ಕಾರ ಕೊಡ್ತಾ ಇದೆ ಅಂತಂದ್ರೆ, ಈ ರೀತಿಯ ಒಂದಲ್ಲ ಒಂದು ರೀತಿಯ ಒಂದು ಶುಲ್ಕವನ್ನು ಹೆಚ್ಚಳ ಮಾಡ್ತಕ್ಕಂಥದ್ದಾಗಿರ್ಬೋದು, ಅಂಕಪಟ್ಟಿಯ ಶುಲ್ಕವನ್ನು ಹೆಚ್ಚಳ ಮಾಡ್ತಕ್ಕಂಥದ್ದು, ಇವೆಲ್ಲವನ್ನು ಖಂಡಿಸಿ ಇಡೀ ರಾಜ್ಯದಂತ ABVP ಪ್ರತಿಭಟನೆ ಕರೆ ಕೊಟ್ಟಿರ್ತಕ್ಕಂಥ ಸಂದರ್ಭದಲ್ಲಿ ಇವತ್ತು ಕೆಜಿಎಫ್ನಲ್ಲಿ ಮೊದಲನೇ ಬಾರಿಗೆ ನಮ್ಮ ವಿದ್ಯಾರ್ಥಿ ಸಂಘಟನೆಯಲ್ಲಿರ್ತಕ್ಕಂಥ ನಮ್ಮ ಅಜಯ್ ಅವರು ತಾಲೂಕು ಸಂಚಾಲಕರಾಗಿ ಆದ ನಂತರ ಮೊದಲನೇ ಹೋರಾಟ ಅವರಿಗೆ ಈ ಒಂದು ಇವತ್ತಿನಿಂದ ನಮ್ಮ ಪ್ರಾರಂಭ ಆಗ್ತದೆ ಕೆಜಿಎಫ್ನಲ್ಲಿ ನಮ್ಮ ಸಂಘಟನೆ. ವಿದ್ಯಾರ್ಥಿಗಳಿಗೆ ಶೈಕ್ಷಣಿಕ ಸಮಸ್ಯೆ, ಶಿಕ್ಷಣದ ಸಮಸ್ಯೆ ಯಾವುದೇ ಬಂದರೂ ಕೂಡ ವಿದ್ಯಾರ್ಥಿ ಪರಿಷತ್ ಯಾವತ್ತೂ ಕೂಡ ಮುಂಚೂಣಿಯಲ್ಲಿ ಇರ್ತದೆ. ವಿದ್ಯಾರ್ಥಿಗಳಿಗೋಸ್ಕರ, ವಿದ್ಯಾರ್ಥಿ ಸಮಸ್ಯೆಗೋಸ್ಕರ ಪ್ರತಿಭಟನೆ ಮಾಡುವಂತ ಕೆಲಸ ಕೆಜಿಎಫ್ ಅಲ್ಲಿ ಮಾಡ್ತೇವೆ. ನಮ್ದು ವಿದ್ಯಾರ್ಥಿಯ ಶೈಕ್ಷಣಿಕ ಕ್ಷೇತ್ರ ಅಲ್ಲದೆ ಸಮಾಜದಲ್ಲಿ ಯಾವುದೇ ಸಮಸ್ಯೆ ಬಂದಾಗ, ಸಮಾಜದಲ್ಲಿ ಯಾವುದೇ ಕಳಕಳಿಯ ನಮ್ಮ ಒಂದು ವಿಷಯ ತಗೊಂಡಾಗ ಸಮಾಜದ ಪರವಾಗಿರುತ್ತೆ, ಜನರ ಪರವಾಗಿರುತ್ತೆ. ಇದು ವಿದ್ಯಾರ್ಥಿ ಸಂಘಟನೆ ಒಂದು ಸೈದ್ಧಾಂತಿಕ ಭೂಮಿ ಅಂತ ಹೇಳ್ತಾ ಇದ್ದೀವಿ. ಇವತ್ತು ಏನು ಶಾಂತಿಯುತವಾಗಿ ನಮ್ಮ ABVP ವಿದ್ಯಾರ್ಥಿ ಪ್ರತಿಭಟನೆ ಹಮ್ಮಿಕೊಂಡಿದ್ದಾರೋ, ಇವತ್ತು ನಮ್ಮ ದಂಡಾಧಿಕಾರಿಗಳ ಮುಖಾಂತರ ನಮ್ಮ ರಾಜ್ಯಪಾಲರಿಗೆ ನಮ್ಮ ಮನವಿಯನ್ನು ಮತ್ತು ಕುಲಸಚಿವರಿಗೆ ಮನವಿಯನ್ನು ರವಾನೆ ಮಾಡಿದ್ದೇವೆ. ಏನನ್ನ ಕೇಂದ್ರ ಸರ್ಕಾರ, ರಾಜ್ಯ ಸರ್ಕಾರ ಯಾವುದಾದ್ರು ನಮ್ಮ ಶುಲ್ಕವನ್ನು ಕಡಿಮೆ ಮಾಡಿಲ್ಲ ಅಂತಂದ್ರೆ ಮುಂದಿನ ದಿನದಲ್ಲಿ ಬೀದಿಗಿಳಿದು ಉಗ್ರ ಹೋರಾಟವನ್ನು ಮಾಡುವಂತ ಎಚ್ಚರಿಕೆಯನ್ನು ಕೊಡ್ತಾ, ಈ ರಾಜ್ಯ ಸರ್ಕಾರ ಕೂಡಲೇ ನಮ್ಮ ವಿದ್ಯಾರ್ಥಿಗಳಿಗೆ ಏನು ಹಣವನ್ನು ಹೆಚ್ಚಳ ಮಾಡಿದ್ರ ಫೀಸನ್ನ ಅದನ್ನ ಕಡಿಮೆ ಮಾಡ್ಬೇಕಂತೇಳಿ ವಿದ್ಯಾರ್ಥಿ ಪರಿಷತ್ ಈ ಸರ್ಕಾರಕ್ಕೆ ಆಗ್ರಹವನ್ನು ಮಾಡ್ತಾ ಇದೆ. ಇದು ನಿರಂತರವಾದ ಇವತ್ತು ಏನು ಶಾಂತಿಯುತವಾಗಿ ಬಂದು ನಮ್ಮ ತಾಲೂಕು ದಂಡಾಧಿಕಾರಿ ಮುಂದೆ ಪ್ರತಿಭಟನೆ ಕೂತಿದ್ದೆವು. ಈ ರೀತಿ ಕೂತಲ್ಲ, ಬೀದಿಗಿಳಿದು ರಸ್ತೆ ತಡೆ ಮಾಡುವಂತ ಕೆಲಸ ಮಾಡ್ತೇವೆ ಮುಂದಿನ ಅಂತ ಹೇಳ್ತಾ ಎಚ್ಚರಿಕೆಯನ್ನು ಕೊಡ್ತಾ ನನ್ನ ಮಾತನ್ನು ಮುಕ್ತಾಯ ಮಾಡ್ತೇನೆ. ಜೈ ಹಿಂದ್, ಜೈ ಕರ್ನಾಟಕ ಮಾತೆ.
ಕಡಿಮೆ ಮಾಡಿ, ಎಕ್ಸಾಮ್ ಫೀಸ್ ಕಡಿಮೆ ಮಾಡಿ, ಕಡಿಮೆ ಮಾಡಿ, ಕಡಿಮೆ ಮಾಡಿ, ಎಕ್ಸಾಮ್ ಫೀಸ್ ಕಡಿಮೆ ಮಾಡಿ, ಕಡಿಮೆ ಮಾಡಿ, ಕಡಿಮೆ ಮಾಡಿ, ಎಕ್ಸಾಮ್ ಫೀಸ್ ಕಡಿಮೆ ಮಾಡಿ. We want justice. We want justice. We want justice. ಬೇಕೇ ಬೇಕು. ನ್ಯಾಯ ಬೇಕು. ಬೇಕೇ ಬೇಕು. ನ್ಯಾಯ ಬೇಕು. ಬೇಕೇ ಬೇಕು. ನ್ಯಾಯ ಬೇಕು. We want ಬೇಕು. ನ್ಯಾಯ ಬೇಕು. We want justice. We want justice. We want justice. ಕಡಿಮೆ ಮಾಡಿ, ಕಡಿಮೆ ಮಾಡಿ, ಕಡಿಮೆ ಮಾಡಿ, ಕಡಿಮೆ ಮಾಡಿ, ಕಡಿಮೆ ಮಾಡಿ, ಎಕ್ಸಾಮ್ ಫೀಸ್ ಕಡಿಮೆ ಮಾಡಿ, ಕಡಿಮೆ ಮಾಡಿ, ಕಡಿಮೆ ಮಾಡಿ, ಎಕ್ಸಾಮ್ ಫೀಸ್ ಕಡಿಮೆ ಮಾಡಿ. ಬೇಕೇ ಬೇಕು. ನ್ಯಾಯ ಬೇಕು. ಕಡಿಮೆ ಮಾಡಿ, ಕಡಿಮೆ ಮಾಡಿ, ಎಕ್ಸಾಮ್ ಫೀಸ್ ಕಡಿಮೆ ಮಾಡಿ, ಕಡಿಮೆ ಮಾಡಿ, ಕಡಿಮೆ ಮಾಡಿ, ಎಕ್ಸಾಮ್ ಫೀಸ್ ಕಡಿಮೆ ಮಾಡಿ, ಕಡಿಮೆ ಮಾಡಿ, ಕಡಿಮೆ ಮಾಡಿ, ಎಕ್ಸಾಮ್ ಫೀಸ್ ಕಡಿಮೆ ಮಾಡಿ. We want justice. We want justice. We want justice.